ಇವಾಗ ಮನೆ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ಮುಂದೆ ಹೋಗ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
Hi friends, welcome back to my channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಮಂಗಳೂರಿಗೆ ಬಂದೆ ನಾನು. ಬಂದುಬಿಟ್ಟು ಭಾರತ್ ಮಾಲ್ಗೆ ಹೋಗ್ಬಿಟ್ಟು ಅಲ್ಲಿ ಸುಮಾರು ಪರ್ಚೇಸ್ ಮಾಡೋದಿತ್ತು, ತೊಗೊಂಡೆ. ಅಲ್ಲಿ ನೆಕ್ಸ್ಟ್ ಡಿ ಮಾರ್ಟಿಗೆ ಹೋದೆ. ಡಿ ಮಾರ್ಟಲ್ಲಿ ನನಗೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ಹಾಗಾಗಿ ನಿಮಗೆ ವೀಡಿಯೋದಲ್ಲೇ ತೋರಿಸ್ತೀನಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು. ಮಂಗಳೂರು ಯಪ್ಪ, ಫುಲ್ಲು ಸೆಕೆ, ಇರೋಕ್ಕಾಗ್ತಾಯಿದ್ದಿಲ್ಲ. ಯಾವಾಗ ನಮ್ಮೂರಿಗೆ ಬಂದ್ಬಿಡ್ತೀನಿ ಅಂತ ಅನಿಸ್ಬಿಡ್ತು, ಅಷ್ಟು ಫುಲ್ಲು ಧಗೆ. ಓಕೆ, ನೆಕ್ಸ್ಟು ನಾನು ಸ್ಲೈಸ್ ತೊಗೊಂಡೆ. ಅದು MRP ಬಂದುಬಿಟ್ಟು 100 ರುಪೀಸು. ಬಟ್ ಅಲ್ಲಿ ನಂಗೆ ಡಿ ಮಾರ್ಟಲ್ಲಿ ಸಿಕ್ಕಿದ್ದು 60 ರುಪೀಸ್ಗೆ, ಓಕೆನಾ? ಮತ್ತು ಇಂಡಿಯನ್ ಗೇಟು ಅಷ್ಟೇ, 125 ರುಪೀಸು, ನನಗೆ ಸಿಕ್ಕಿದ್ದು 90 ರುಪೀಸ್ಗೆ. ಗುಲಾಬ್ ಜಾಮೂನು ಅಷ್ಟೇ, ಅದು ಹಾಫ್ ಕೆಜಿ ನನಗೆ ಸಿಕ್ಕಿದ್ದು 70 ರುಪೀಸ್ಗೆ. ಮಲಬಾರ್ ಪರೋಟ ಕೂಡ ಅಷ್ಟೇ, MRP ಬಂದುಬಿಟ್ಟು ನಿಮಗೆ 100 ರುಪೀಸು, ನನಗೆ ಸಿಕ್ಕಿದ್ದು 60 ರುಪೀಸು. ಮತ್ತು ಅದು ಬನಾನಾ ಲೀಫ್ದು ಪ್ಲೇಟ್ಸ್ ತೊಗೊಂಡೆ. ಅದು MRP ಬಂದುಬಿಟ್ಟು ಒಂದಕ್ಕೆ 75 ರುಪೀಸು. ಮತ್ತು ಏಲಕ್ಕಿ ನೋಡ್ತಾ ಇದ್ರಲ್ವ, ಅದು 20 ರುಪೀಸ್ಗೆ ವೆರಿ ವರ್ತ್ ಅಂತ ಅನಿಸ್ತು. 25 ಗ್ರಾಮ್ಸ್ ನನಗೆ 20 ರುಪೀಸ್ಗೆ ಸಿಕ್ತು. ಮತ್ತು ಕಂಫರ್ಟು ಅಷ್ಟೇ. ಆಮೇಲೆ ಇದು 7 in 1 box, ಅದು ನನಗೆ 129 ರುಪೀಸ್ ಸಿಕ್ಕಿದ್ದು. ಮತ್ತು ವಾಟರ್ ಬಾಟಲ್ ತೊಗೊಂಡೆ. ಅಲ್ಲಿಂದ ಬಂದುಬಿಟ್ಟು ಮೂಲ ಸ್ಥಾನ ಇದೆಯಲ್ವ, ಸೊ ಅಲ್ಲಿಗೆ ಬಂದೆ. ಅಲ್ಲಿಗೆ ಬಂದುಬಿಟ್ಟು ದೇವರ ದರ್ಶನ ಎಲ್ಲ ಮಾಡ್ಕೊಂಡ್ವಿ.
ಚಾಮುಂಡಿ ದೇವಿ ಅಂತ ಹೇಳ್ತಾರೆ.
ಇದು ಚಾಮುಂಡೇಶ್ವರಿ ಗುಳಿಗ.
ಇದು ಗುಳಿಗ ಅಂತ.
ಇದು ಗುಳಿಗ, ಇದು ಉಗ್ರರೂಪಿ, ಓಕೆನಾ? ಮತ್ತು ಅಲ್ಲಿಂದ ಬಂದುಬಿಟ್ಟು ನೆಕ್ಸ್ಟು
ಇದು ಮಂತ್ರ ದೇವರು.
ಇದು ಕಾಣಿಸ್ತಾ ಇದೆಯಲ್ವಾ, ಇದು ಮಂತ್ರದೇವತೆ.
ಇದು ಬೈಕರ್ತಿ.
ಇದು ಬೈಪರ್ತಿ.
ವರಮೂರ್ತಿ ಇದು ಪಂಜುರ್ಲಿ, ಕಾಂತಾರ ಸಿನಿಮಾದಲ್ಲಿ. ಅದು ಸಂಕದ.
ಮತ್ತು ವರಾಹಮೂರ್ತಿ ಪಂಜುರ್ಲಿ ಇದು. ಇದು ಪಂಜುರ್ಲಿ, ಓಕೆನಾ? ಅಲ್ಲಿಂದ ನೋಡಿಕೊಂಡು ದರ್ಶನ ಎಲ್ಲ ಮಾಡಿಕೊಂಡು, ದರ್ಶನ ಆದಮೇಲೆ ಮತ್ತೆ ಟೆಂಪಲ್ ಒಳಗಡೆ ಬಂದ್ವಿ. ಇಲ್ಲೂ ಟೆಂಪಲಲ್ಲಿ ಹೋಗ್ಬಿಟ್ಟು ವಿಸಿಟ್ ಮಾಡಿದ್ವಿ. ಟೆಂಪಲಲ್ಲಿ ಇಲ್ಲಿ ಮೂಲ ವಿಗ್ರಹ ಇತ್ತು ಅಲ್ವಾ ಒಳಗಡೆ ದೇವಸ್ಥಾನದಲ್ಲಿ, ಇದನ್ನು ತಗೊಂಡ್ಬಿಟ್ಟು ಕೋಲ ನಡೀತಾ ಇದೆ ಅಲ್ವಾ, ಅಲ್ಲಿ ಅದನ್ನು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಪೂಜೆ ಎಲ್ಲ ಆಗಿರುತ್ತೆ. ಇಲ್ಲಿ ಕೂಡ ದೇವಸ್ಥಾನ ಒಳಗಡೆ ನೋಡ್ಕೊಂಡ್ಬಿಟ್ಟು ನನಗಿದೆ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್. ಯಪ್ಪ ದೇವರೇ, ಸಖತ್ತಾಗಿತ್ತು. ದೇವಸ್ಥಾನ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಬಿಟ್ಟು ಇವಾಗ ಕೋಲ ನಡೀತಾ ಇದೆ ಅಲ್ವಾ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫುಲ್ಲು ಸೆಕೆ ಫ್ರೆಂಡ್ಸ್, ಯಪ್ಪ ದೇವರೇ, ಇರೋಕ್ಕಂತೂ ಆಗ್ತಾ ಇದ್ದಿಲ್ಲ ಅಲ್ಲಿ ನನಗಂತೂ. ನೀವು ನೋಡ್ತಾ ಇದ್ದೀರಲ್ವ, ಇವು ಕೋಲ ಕಟ್ಟೋರೆಲ್ಲ ಮುಖಕ್ಕೆ ಬಣ್ಣ ಹಚ್ಕೊಂಡು ರೆಡಿ ಆಗ್ತಾಯಿದ್ರು. ಅದನ್ನೆಲ್ಲ ನೋಡ್ಕೊಂಬಿಟ್ಟು ಎಲ್ಲ ಫುಲ್ ರೆಡಿ ಮಾಡಿಟ್ಕೊಂಡಿದ್ದಾರೆ. ಯಪ್ಪ, ನನಗಂತೂ ಫುಲ್ ವಿಚಿತ್ರ ಅನ್ನಿಸ್ಬಿಡ್ತು ಇದೆಲ್ಲ ನೋಡಿಬಿಟ್ಟು. ಯಾಕೆಂದರೆ ನಮ್ಮ ಸೈಡ್ ಇದನ್ನೆಲ್ಲ ನೋಡೇ ಇಲ್ಲ ನಾನು. ಇದೇ ಫಸ್ಟ್ ಟೈಮ್ ನಾನು ಕೋಲ ನೋಡ್ತಿರೋ, ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಇದು, ಓಕೆನಾ? ಇವ್ರು ಕೂತಿದ್ದಾರಲ್ವ, ಇವರು ಪಂಜುರ್ಲಿ ದೈವ ಕಟ್ಟೋರು. ಇವರು ಮಂತ್ರದೇವತೆ ಮತ್ತು ಅವ್ರ ಮನೆ ದೇವರು ಅನಿಸುತ್ತೆ ಅವರು. ಅದ್ರ ಪಕ್ಕ ಇದ್ದಾರಲ್ವ, ಅವ್ರು ಬಂದುಬಿಟ್ಟು ಗುಳಿಗ, ಅದ್ರ ಪಕ್ಕ ಇರೋರು ಚಾಮುಂಡೇಶ್ವರಿ ಗುಳಿಗ. ಓಕೆ, ಅಲ್ಲಿಂದ ಹೋಗ್ಬಿಟ್ಟು ಇದೆಲ್ಲ ನೋಡಿ ಸಖತ್ ತುಂಬ ಖುಷಿ ಆಯಿತು ನನಗೆ. ಅಲ್ಲಿಂದ ನೆಕ್ಸ್ಟು ನೋಡ್ತಾ ಇದ್ದೀರಲ್ವ, ಇದೆಲ್ಲ ಫುಲ್ ತೆಂಗಿನ ಗರಿ ಬರುತ್ತೆ ಅಲ್ವಾ, ತೆಂಗಿನ ಗರಿಲಿ ರೆಡಿ ಮಾಡಿ ಫಸ್ಟೇ ಇಟ್ಕೊಂಡಿರೋದು. ಇದನ್ನೆಲ್ಲ ನೋಡಿ ಅಪ್ಪ ಫುಲ್ ಎಕ್ಸೈಟ್ಮೆಂಟ್ ಆಗೋಯ್ತು ನನಗಂತೂ. ಮತ್ತು ಅಲ್ಲಿಂದ ನೆಕ್ಸ್ಟು ಈಗ ದೇವ್ರನ್ನ ಕೂರಿಸಿದಾರಲ್ವ, ಅಲ್ಲಿ ಬಂದ್ಬಿಟ್ಟು ಚಾಮುಂಡೇಶ್ವರಿ ಗುಳಿಗ, ಇದು ಪಂಜುರ್ಲಿ ಮತ್ತು ಮಂತ್ರದೇವತೆ ಪಂಜುರ್ಲಿ.
ಎಲ್ಲದನ್ನು ನೋಡ್ಕೊಂಡು ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ವಿಡಿಯೋ ಶೂಟ್ ಮಾಡೋಕೆ ಕೂಡ ಬಿಟ್ಟರು, ಏನೂ ಪ್ರಾಬ್ಲಮ್ ಆಗಿಲ್ಲ ನನಗೆ. ಮತ್ತು ಅಲ್ಲಿಂದ ಫುಲ್ ಎಲ್ಲ ಫುಲ್ ಚೇರೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಕೋಲ 9 ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಮತ್ತು ಅದನ್ನೆಲ್ಲ ನೋಡ್ಕೊಂಡು ನೋಡ್ತಾ ಇರೋ ಫುಲ್ ಡೆಕೋರೇಷನ್ ಎಲ್ಲ ಮಾಡಿ ಚೆನ್ನಾಗಿತ್ತು. ಒಳ್ಳೆ ಸತ್ಯ ಸರಮಣಿ ಅಂತ ಹೇಳ್ಬಿಟ್ಟು ಅಲ್ಲಿ ನಡೀತಾ ಇದ್ದು, ಓಕೆನಾ? ಅವ್ರ ಟ್ರಸ್ಟ್ ಕಡೆಯಿಂದ ಇದು. ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ದೇವ್ರ ದರ್ಶನ ಎಲ್ಲ ಆಯಿತು, ಪ್ರಸಾದ ಎಲ್ಲ ಕೊಟ್ಟರು. ಮುಗಿಸ್ಕೊಂಬಿಟ್ಟು ನೆಕ್ಸ್ಟು ಕೋಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಊಟನ ಕೊಡ್ತಾರೆ, ಓಕೆನಾ? ಊಟನೂ ಕೂಡ ಸಖತ್ ಚೆನ್ನಾಗಿತ್ತು. ಪಾಯಸ, ಒಂದೆರಡು ಥರ ಪಲ್ಯ, ರೈಸು, ಸಾಂಬಾರು ಮತ್ತು ಕೋಸಂಬರಿ ಎಲ್ಲ ಇತ್ತು. ಎಲ್ಲ ಊಟ ಮಾಡಿದ್ವಿ. ಊಟ ಮಾಡ್ಕೊಂಬಿಟ್ಟು ಫುಲ್ಲು ಜನ ಇತ್ತು ಕ್ಯೂ ಸಿಸ್ಟಮಲ್ಲಿ ಹೋಗಿ ಬಫೆ ಸಿಸ್ಟಮ್ ಇತ್ತಲ್ವ, ಸೊ ಒಬ್ಬೊಬ್ಬರೇ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಊಟ ಮುಗಿಸಿದ್ವಿ. ಊಟ ಮುಗಿಸಿ ಆದಮೇಲೆ ನೋಡ್ತಾ ಇದ್ದೀರಲ್ಲ, ಕ್ಯೂ ಸಿಸ್ಟಮಲ್ಲಿ ಊಟ ಹಾಕ್ಸ್ಕೊಂಡಿದ್ದು. ಪಾಯಸ ಅಂತೂ ಸಖತ್ತಾಗಿತ್ತು. ನಿಮ್ಗೆ ಎರಡು ಥರ ಸಾಂಬಾರು ಕೂಡ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡ್ವಾ, ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಇವಾಗ ಬಂದ್ವಿ, ಬಂದು ಕೂತ್ಕೊಂಡ್ವಿ. ಇವಾಗ ಅವರು ಮಂತ್ರದೇವತೆ ಇದೆಯಲ್ವ, ಆ ದೇವ್ರನ್ನ ಆಹ್ವಾನ ಮಾಡ್ತಾಯಿದ್ದಾರೆ. ಇಲ್ಲಿ ಕೋಲ ಕಟ್ಟೋದಕ್ಕೆ ಆಲ್ಮೋಸ್ಟು 50% ರೆಡಿ ಆಗಿದ್ದರು. ನಾವಿವಾಗ ಆ ಪಕ್ಕದಲ್ಲೇ ಕಾಣಿಸ್ತಾ ಇದೆಯಲ್ವ ನಿಮಗೆ ವೀಡಿಯೋದಲ್ಲಿ, ಆ ವೀಡಿಯೋದಲ್ಲೇ ಆ ದೇವ್ರನ್ನ ಇವಾಗ ಆಹ್ವಾನ ಮಾಡ್ತಾಯಿದ್ದಾರೆ, ಓಕೆನಾ? ಅದನ್ನು ನೋಡಿ ಅಪ್ಪೋ ದೇವ್ರಿ, ನನಗಂತೂ ಫುಲ್ ಸ್ಟಾರ್ಟಿಂಗಲ್ಲಿ ಫುಲ್ ಎಕ್ಸೈಟ್ಮೆಂಟ್ ಆಗೋಯಿತು. ನಾನು ಏಕೆಂದರೆ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಕೋಲಾನ, ಓಕೆನಾ? ಅದು ಮ್ಯಾಂಗ್ಳೂರಲ್ಲಿ ಎಸ್ಪೆಷಲಿ ಫಸ್ಟ್ ಟೈಮ್ ನೋಡಿದ್ದು. ಏಕೆಂದರೆ ಫಿಲ್ಮ್ಗಳಲ್ಲಿ ಆ ಥರ ವೀಡಿಯೋಗಳಲ್ಲಿ ನೋಡಿದ್ವಿ, ಅದನ್ನು ಬಿಟ್ಟರೆ ನಾನು ಲೈವಲ್ಲಿ ನೋಡಿದ್ದು ಇದೇ ಫಸ್ಟ್ ಟೈಮು. ನೋಡ್ತಾ ಇದ್ದೀರಲ್ವ, ಇವಾಗ ಪೂಜೆ ಎಲ್ಲ ನಡೀತಾ ಇದೆ. ಅವ್ರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ನೀವು ಕೂಡ ವಿಡಿಯೋನ ನೋಡಿ, ಓಕೆನಾ?
ದೇವರು ಬರ್ತಾ ಇದ್ದಾರೆ, ಮೇಲೆ ಬರ್ತಾ ಇದ್ದಾರೆ.
ಲೈವ್ ಆಗ್ತಿದೆ ಅದು. ಲೈವ್ ಆಗ್ತಿದೆ ಡ್ರೋನ್.